ನಮಸ್ಕಾರ ಸ್ನೇಹಿತರೆ, Karnataka Matters ಗೆ ಮತ್ತೊಮ್ಮೆ ಸ್ವಾಗತ. ನಿನ್ನೆ ಮೊನ್ನೆಯಷ್ಟೇ ಚಿನ್ನದ ಬೆಲೆ ಕೇಳಿ ನಿಮ್ಮ ಎದೆ ಬಡಿತ ಜೋರಾಗಿತ್ತ? ಮದುವೆಗೆ ಒಡವೆ ಮಾಡಿಸೋದು ಕನಸಾಗೆ ಉಳಿಯುತ್ತೇನೋ ಅಂತ ಭಯ ಶುರುವಾಗಿತ್ತ? ಹಾಗಾದ್ರೆ ಇಲ್ಲಿದೆ ನೋಡಿ ನಿಮ್ಗೊಂದು ಸಿಹಿ ಸುದ್ದಿ. ಚಿನ್ನದ ಮಾರ್ಕೆಟ್ನಲ್ಲಿ ಈಗ ಉಲ್ಟಾ ಆಟ ಶುರುವಾಗಿದೆ. ರಾಕೆಟ್ ವೇಗದಲ್ಲಿ ಏರ್ತಾ ಇದ್ದ ಚಿನ್ನದ ದರ ಈಗ ದಿಢೀರಂತ ಪಾತಾಳದ ಕಡೆಗೆ ಮುಖ ಮಾಡಿದೆ. ಕೇವಲ ಎರಡೇ ದಿನದಲ್ಲಿ ಚಿನ್ನದ ಬೆಲೆ ಬರೋಬ್ಬರಿ ಆರು ಸಾವಿರ ರೂಪಾಯಿಗೂ ಹೆಚ್ಚು ಇಳಿಕೆ ಕಂಡಿದೆ. ಇವತ್ತು ಮಾರ್ಕೆಟ್ನಲ್ಲಿ ಏನಾಗಿದೆ? ಇದ್ದಕ್ಕಿದ್ದಂತೆ ರೇಟ್ ಯಾಕೆ ಇಳೀತು? ಇದು ಹೀಗೆ ಮುಂದುವರಿಯುತ್ತಾ? ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಚಿನ್ನದ ಕಥೆ ಏನಾಗಲಿದೆ? ಈ ಎಲ್ಲ ಡೀಟೇಲ್ಸ್ ಅನ್ನ ಇವತ್ತಿನ ವಿಡಿಯೋದಲ್ಲಿ ಎಳೆ ಎಳೆಯಾಗಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಸ್ನೇಹಿತರೆ, ಡಿಸೆಂಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದು ಅಂದ್ರೆ ಇಂದು ನ್ಯೂ ಇಯರ್ ಹೊಸ್ತಿಲಲ್ಲಿ ಹೂಡಿಕೆದಾರರಿಗೆ ಮತ್ತು ಗ್ರಾಹಕರಿಗೆ ಒಂದು ರೀತಿ ರಿಲೀಫ್ ಸಿಕ್ಕಿದೆ. ಕಳೆದ ಕೆಲವು ದಿನಗಳಲ್ಲಿ ಚಿನ್ನದ ಬೆಲೆ ಸತತವಾಗಿ ಹತ್ತು ಸಾವಿರ ರೂಪಾಯಿಗೂ ಹೆಚ್ಚು ಏರಿಕೆ ಕಂಡಿತ್ತು. ವರ್ಷದ ಗರಿಷ್ಠ ಮಟ್ಟ ಅಂದ್ರೆ ಒಂದು ಲಕ್ಷದ ನಲವತ್ತೆರಡು ಸಾವಿರದ ನಾಲ್ನೂರ ಇಪ್ಪತ್ತು ರೂಪಾಯಿ ತಲುಪಿತ್ತು. ಆದ್ರೀಗ ಕೇವಲ ಎರಡೇ ದಿನದಲ್ಲಿ ಹತ್ತು ಗ್ರಾಂ ಚಿನ್ನದ ಬೆಲೆ ಬರೋಬ್ಬರಿ ಆರು ಸಾವಿರದ ಇನ್ನೂರ ಇಪ್ಪತ್ತು ರೂಪಾಯಿ ಇಳಿಕೆ ಕಂಡಿದೆ. ಬೆಳ್ಳಿ ಕಥೆ ಕೂಡ ಸೇಮ್ ಟು ಸೇಮ್. ಸತತ ಐವತ್ಮೂರು ಸಾವಿರ ರೂಪಾಯಿ ಏರಿಕೆ ಕಂಡಿದ್ದ ಬೆಳ್ಳಿ ಈಗ ಕೇವಲ ಎರಡೇ ದಿನದಲ್ಲಿ ಕೆಜಿಗೆ ಇಪ್ಪತ್ತೆರಡು ಸಾವಿರ ರೂಪಾಯಿ ಕುಸಿತ ಕಂಡಿದೆ. ಹಾಗಾದ್ರೆ ಬೆಂಗಳೂರಿನಲ್ಲಿ ಇಂದಿನ ನಿಖರವಾದ ದರ ಎಷ್ಟು? ಬನ್ನಿ, ಇವತ್ತಿನ ಬೆಂಗಳೂರು ಮಾರ್ಕೆಟ್ ರೇಟ್ ಹೇಗಿದೆ ಅಂತ ಕ್ಲಿಯರ್ ಆಗಿ ನೋಡೋಣ. ಮೊದಲನೇದಾಗಿ ಶುದ್ಧ ಚಿನ್ನ ಅಂದ್ರೆ ಇಪ್ಪತ್ನಾಲ್ಕು ಕ್ಯಾರೆಟ್ ಬಂಗಾರ. ಇವತ್ತು ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆಯಲ್ಲಿ ಪ್ರತಿ ಗ್ರಾಂಗೆ ಮುನ್ನೂರ ಐದು ರೂಪಾಯಿ ಇಳಿಕೆಯಾಗಿದೆ. ಇದರಿಂದ ಈಗ ಒಂದು ಗ್ರಾಂ ಶುದ್ಧ ಚಿನ್ನದ ಬೆಲೆ ಹದಿಮೂರು ಸಾವಿರದ ಆರುನೂರ ಇಪ್ಪತ್ತು ರೂಪಾಯಿ ಆಗಿದೆ. ಹತ್ತು ಗ್ರಾಂ ಲೆಕ್ಕದಲ್ಲಿ ಹೇಳೋದಾದ್ರೆ ಬೆಲೆ ಈಗ ಒಂದು ಲಕ್ಷದ ಮೂವತ್ತಾರು ಸಾವಿರದ ಇನ್ನೂರು ರೂಪಾಯಿ ತಲುಪಿದೆ. ನೆನಪಿಡಿ, ಇವತ್ತು ಒಂದೇ ದಿನ ಹತ್ತು ಗ್ರಾಂಗೆ ಮೂರು ಸಾವಿರದ ಐವತ್ತು ರೂಪಾಯಿ ಕಡಿತ ಆಗಿದೆ. ಎರಡನೇದಾಗಿ ಆಭರಣದ ಚಿನ್ನ ಅಂದ್ರೆ ಇಪ್ಪತ್ತೆರಡು ಕ್ಯಾರೆಟ್ ಬಂಗಾರ. ನಾವು ನೀವು ಬಳಸೋ ಆಭರಣದ ಚಿನ್ನದ ಬೆಲೆ ಕೂಡ ಗ್ರಾಂಗೆ ಇನ್ನೂರ ಎಂಬತ್ತು ರೂಪಾಯಿ ಇಳಿಕೆಯಾಗಿದೆ. ಈಗ ಒಂದು ಗ್ರಾಂ ಆಭರಣ ಚಿನ್ನದ ಬೆಲೆ ಹನ್ನೆರಡು ಸಾವಿರದ ನಾಲ್ನೂರ ಎಂಬತ್ತೈದು ರೂಪಾಯಿ ಇದೆ. ಇನ್ನು ಹತ್ತು ಗ್ರಾಂ ಲೆಕ್ಕದಲ್ಲಿ ಹೇಳೋದಾದ್ರೆ ಆಭರಣ ಚಿನ್ನದ ಬೆಲೆ ಈಗ ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಆಗಿದೆ. ಅಂದ್ರೆ ಹತ್ತು ಗ್ರಾಂಗೆ ಎರಡು ಸಾವಿರದ ಎಂಟುನೂರು ರೂಪಾಯಿ ಇಳಿಕೆ ಕಂಡಿದೆ. ಇನ್ನು ಮೂರನೇದಾಗಿ ಬೆಳ್ಳಿ. ಬೆಳ್ಳಿ ಬೆಲೆ ಇವತ್ತು ಕೆಜಿಗೆ ಬರೋಬ್ಬರಿ ಹದಿನೆಂಟು ಸಾವಿರ ರೂಪಾಯಿ ಇಳಿಕೆ ಕಂಡಿದೆ. ಒಟ್ಟಾರೆ ಎರಡು ದಿನದಲ್ಲಿ ಕಂಡು ಕೇಳರಿಯದ ರೀತಿ ಇಪ್ಪತ್ತೆರಡು ಸಾವಿರ ರೂಪಾಯಿ ಕುಸಿತ ಕಂಡಿದೆ. ಈ ಮೂಲಕ ಸದ್ಯ ಒಂದು ಕೆಜಿ ಬೆಳ್ಳಿ ಬೆಲೆ ಎರಡು ಲಕ್ಷದ ನಲವತ್ತು ಸಾವಿರ ರೂಪಾಯಿ ಇದೆ. ಇದೇ ಬೆಳ್ಳಿ ದರ ಮೂರು ದಿನದ ಹಿಂದೆ ಕೆಜಿಗೆ ಎರಡು ಲಕ್ಷದ ಅರವತ್ತೆರಡು ಸಾವಿರ ರೂಪಾಯಿ ಇತ್ತು.
ಗಮನಿಸಿ, ಈ ಬೆಲೆಗಳಲ್ಲಿ ಜಿ ಎಸ್ ಟಿ ಮತ್ತು ಮೇಕಿಂಗ್ ಚಾರ್ಜಸ್ ಇರೋದಿಲ್ಲ. ಹಾಗಾಗಿ ನಿಮ್ಮ ಊರಿನ ಅಂಗಡಿಗಳಲ್ಲಿ ನೀವು ಚಿನ್ನಾಭರಣ ಖರೀದಿ ಮಾಡುವಾಗ ಇದಕ್ಕಿಂತ ಹೆಚ್ಚಿನ ದರವನ್ನೇ ನೀಡಬೇಕಾಗತ್ತೆ. ಏಕಾಏಕಿ ಬೆಲೆ ಇಳಿಯೋಕೆ ಕಾರಣ ಏನು? ಸ್ನೇಹಿತರೆ, ನಿನ್ನೆ ಮೊನ್ನೆ ರಾಕೆಟ್ ತರ ಹೋಗ್ತಾ ಇದ್ದ ರೇಟ್ ಇವತ್ತು ಯಾಕೆ ಕೆಳಗೆ ಬಂತು? ಇದಕ್ಕೆ ಎಕ್ಸ್ಪರ್ಟ್ಸ್ ಮೂರು ಪ್ರಮುಖ ಕಾರಣಗಳನ್ನು ಕೊಡ್ತಾ ಇದ್ದಾರೆ. ಒಂದು, ಪ್ರಾಫಿಟ್ ಬುಕ್ಕಿಂಗ್. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಚಿನ್ನದ ಬೆಲೆ ಸಿಕ್ಕಾಪಟ್ಟೆ ಏರಿಕೆಯಾಗಿತ್ತು. ಯಾರೆಲ್ಲ ಕಡಿಮೆ ಬೆಲೆಗೆ ಚಿನ್ನವನ್ನ ಕೊಂಡುಕೊಂಡಿದ್ರೋ ಅವರೆಲ್ಲ ಈಗ ಲಾಭ ಮಾಡಿಕೊಳ್ಳೋದಕ್ಕೆ ಚಿನ್ನವನ್ನ ಮಾರ್ತಾ ಇದ್ದಾರೆ. ಮಾರ್ಕೆಟ್ ಭಾಷೆಯಲ್ಲಿ ಇದನ್ನ ಪ್ರಾಫಿಟ್ ಬುಕಿಂಗ್ ಅಂತಾರೆ. ಜೆಎಂ ಫೈನಾನ್ಷಿಯಲ್ ಸರ್ವಿಸಸ್ನ ಪ್ರಣವ್ ಮೇರ್ ಅವರು ಹೇಳೋ ಪ್ರಕಾರ ಹೂಡಿಕೆದಾರರು ತಮ್ಮ ಲಾಭನ ಸೇಫ್ ಮಾಡ್ಕೊಳ್ತಾ ಇದ್ದಾರೆ. ಎರಡನೇ ಕಾರಣ, ಯುದ್ಧದ ಭೀತಿ ಕಮ್ಮಿಯಾಗಿರೋದು. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತು ಯುಕ್ರೇನ್ ಅಧ್ಯಕ್ಷ ವ್ಲಾಡಿಮಿರ್ ಜೆಲೆನ್ಸ್ಕಿ ಅವರ ಭೇಟಿ ತುಂಬಾ ಪಾಸಿಟಿವ್ ಆಗಿದೆ. ರಷ್ಯಾ ಯುಕ್ರೇನ್ ಯುದ್ಧ ನಿಲ್ಲಿಸುವ ಶಾಂತಿ ಮಾತುಕತೆ ಶೇಕಡ ತೊಂಬತ್ತರಷ್ಟು ಯಶಸ್ವಿಯಾಗಿದೆ ಅಂತ ವರದಿಗಳು ಹೇಳ್ತಾ ಇದೆ. ಯಾವಾಗ ಜಗತ್ತಿನಲ್ಲಿ ಯುದ್ಧದ ಭಯ ಕಡಿಮೆ ಆಗುತ್ತೋ ಜನ ಚಿನ್ನದ ಮೇಲಿನ ಹೂಡಿಕೆ ಕಡಿಮೆ ಮಾಡಿ ಬೇರೆ ಕಡೆ ದುಡ್ಡು ಹಾಕ್ತಾರೆ. ಇದರಿಂದ ಚಿನ್ನದ ಬೇಡಿಕೆ ಕುಸಿದಿದೆ. ಮೂರನೇ ಕಾರಣ, ಮಾರ್ಜಿನ್ ಏರಿಕೆ. ಅಮೆರಿಕದ ಸಿಎಂಇ ಗ್ರೂಪ್ ಬೆಳ್ಳಿ ಒಪ್ಪಂದಗಳ ಮೇಲಿನ ಮಾರ್ಜಿನ್ ಹಣವನ್ನ ಇಪ್ಪತ್ತು ಸಾವಿರ ಡಾಲರ್ನಿಂದ ಇಪ್ಪತ್ತೈದು ಸಾವಿರ ಡಾಲರ್ಗೆ ಏರಿಕೆ ಮಾಡಿದೆ. ಇದರಿಂದ ಚಿಕ್ಕ ಪುಟ್ಟ ಹೂಡಿಕೆದಾರರು ಮಾರ್ಕೆಟ್ನಿಂದ ಹಿಂದೆ ಸರಿದಿದ್ದಾರೆ. ಇದು ಕೂಡ ಬೆಳ್ಳಿ ಬೆಲೆ ಕುಸಿಯೋಕೆ ಮೇಜರ್ ಕಾರಣ. ಸ್ನೇಹಿತರೆ, ಈ ಇಳಿಕೆ ನೋಡಿ ಅಬ್ಬಾ ಸಾಕು, ಇನ್ನು ಕಮ್ಮಿ ಆಗುತ್ತೆ ಅಂತ ರಿಲ್ಯಾಕ್ಸ್ ಆಗಬೇಡಿ. ಯಾಕಂದ್ರೆ ತಜ್ಞರು ಬೇರೆನೇ ಭವಿಷ್ಯ ಹೇಳ್ತಿದ್ದಾರೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಚಿನ್ನದ ಬೆಲೆ ಮತ್ತೆ ಏರುವ ಸಾಧ್ಯತೆ ದಟ್ಟವಾಗಿದೆ. ಏಂಜಲ್ ಒನ್ ಮತ್ತು ಜೆಎಂ ಫೈನಾನ್ಷಿಯಲ್ ತಜ್ಞರ ಪ್ರಕಾರ ಅಮೆರಿಕದ ಫೆಡರಲ್ ರಿಸರ್ವ್ ಬಡ್ಡಿ ದರ ಕಡಿತ ಮಾಡೋದು ಬಹುತೇಕ ಫಿಕ್ಸ್ ಆಗಿದೆ. ಚೀನಾ ಎರಡು ಸಾವಿರದ ಇಪ್ಪತ್ತಾರರಿಂದ ಬೆಳ್ಳಿ ರಫ್ತಿನ ಮೇಲೆ ನಿರ್ಬಂಧ ಹೇರಲಿದೆ. ಅಂದ್ರೆ ಮಾರ್ಕೆಟ್ನಲ್ಲಿ ಬೆಳ್ಳಿ ಸಿಗೋದು ಕಷ್ಟ ಆಗುತ್ತೆ. ಎಲಾನ್ ಮಸ್ಕ್ ಕೂಡ ಈ ಬಗ್ಗೆ ಟ್ವೀಟ್ ಮಾಡಿ ಆತಂಕ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಎರಡು ಸಾವಿರದ ಇಪ್ಪತ್ತಾರರ ಮಧ್ಯದ ಹೊತ್ತಿಗೆ ಹತ್ತು ಗ್ರಾಂ ಚಿನ್ನದ ಬೆಲೆ ಒಂದೂವರೆ ಲಕ್ಷ ರೂಪಾಯಿಯಿಂದ ಒಂದು ಲಕ್ಷದ ಅರವತ್ತು ಸಾವಿರ ರೂಪಾಯಿ ತಲುಪಿದ್ರೂ ಆಶ್ಚರ್ಯ ಇಲ್ಲ. ಇನ್ನು ಬೆಳ್ಳಿ ಬೆಲೆ ಕೆಜಿಗೆ ಎರಡು ಪಾಯಿಂಟ್ ಏಳು ಐದು ಲಕ್ಷ ರೂಪಾಯಿ ಮುಟ್ಟೋ ಸಾಧ್ಯತೆ ಇದೆ ಅಂತ ಎಕ್ಸ್ಪರ್ಟ್ಸ್ ಹೇಳ್ತಾ ಇದ್ದಾರೆ. ಸೊ ಫ್ರೆಂಡ್ಸ್, ಸದ್ಯಕ್ಕೆ ರೇಟ್ ಇಳಿದಿದೆ. ಮದುವೆಗೆ ಒಡವೆ ಮಾಡಿಸೋರಿಗೆ ಅಥವಾ ಹೂಡಿಕೆ ಮಾಡೋರಿಗೆ ಇದೊಂದು ಗೋಲ್ಡನ್ ಚಾನ್ಸ್ ಅಂತಾನೆ ಹೇಳಬಹುದು. ಯಾಕಂದ್ರೆ ಹೊಸ ವರ್ಷದ ನಂತರ ರೇಟ್ ಮತ್ತೆ ಏರೋ ಲಕ್ಷಣಗಳೇ ಜಾಸ್ತಿ ಕಾಣಿಸ್ತಾ ಇದೆ. ಮುಂದಿನ ವಾರ ಬರೋ ಅಮೆರಿಕಾದ ಫೆಡ್ ಮೀಟಿಂಗ್ ವರದಿಗಳು ಚಿನ್ನದ ದರದ ಭವಿಷ್ಯವನ್ನ ನಿರ್ಧಾರ ಮಾಡಲಿದೆ. ಈ ದಿಢೀರ್ ಇಳಿಕೆ ಬಗ್ಗೆ ನಿಮ್ಗೇನನ್ಸತ್ತೆ? ಇದು ಹೀಗೆ ಮುಂದುವರಿಯತ್ತಾ ಅಥವಾ ಮತ್ತೆ ಒಂದೂವರೆ ಲಕ್ಷ ರೂಪಾಯಿಗೆ ಹೋಗುತ್ತಾ? ನಿಮ್ಮ ಅಭಿಪ್ರಾಯವನ್ನ ತಪ್ಪದೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.